ಏನು ಶಾಂತಿ ಆಂಟಿ, ಎಲ್ಲಿಗೆ ಹೋಗಿದ್ರಿ? ಏ, ಎಲ್ಲೂ ಇಲ್ಲ ಕಣಮ್ಮ ಶ್ವೇತಾ, ಇಲ್ಲೇ ಶಿರಾಕ್ ಹೋಗಿದ್ದೆ. ಹೌದಾ? ಯಾಕೆ ಆಂಟಿ ಇವಾಗ ಏನು ಸಮಾಚಾರ? ಏನನ್ನ ಪರ್ಚೇಸ್ ಮಾಡೋದಿತ್ತೇನು? ಹ್ಞೂ, ಮತ್ತೆ ಒಂದು ಹೊಸ ಫೋನ್ ತರೋಣ ಅಂತ ಹೋಗಿದ್ದೆ ಕಣಮ್ಮ. ಹೌದಾ? ಎಂತ ತಗೊಂಬಂದ್ರಿ ಆಂಟಿ? ಎಷ್ಟು ರೇಟು? ಹೌದಾ? ಯಾವ ಥರ ಇದೆ ತೋರಿಸಿ ನೋಡೋಣ. ಹ್ಞೂ, ಚೆನ್ನಾಗಿದೆ ಆಂಟಿ. ವಿವೋ ಕಂಪ್ನಿ ಒಳ್ಳೆ ಕಂಪ್ನಿನೇ. ಹ್ಞೂ, ಎಷ್ಟು ತಗೊಂಡ್ರೆ ಆಂಟಿ ರೇಟು? ಇದಕ್ಕೆ 18,500 ಕೊಟ್ಟೆ ಕಣಮ್ಮ. ಚೆನ್ನಾಗಿದೆಯಾ ಫೋನು? ಕ್ಯಾಮ್ರಾ ಎಲ್ಲ ಸಖತ್ತಾಗೈತೆ ಕಣಮ್ಮ. ಡಬಲ್ ಕ್ಯಾಮ್ರಾ ಅಂತೆ, ಸೂಪರ್ ಆಗೈತೆ. ಇವು ಆಂಟಿ ಏನು ಸುಳ್ಳು ಹೇಳ್ತಾರೆ, 18,500 ಅಂತೆ. ನಾನು ಮೊನ್ನೆ 15,000 ಕೊಟ್ಟು ತಂದಿದ್ದೀನಿ. ಅಬ್ಬ, ಆಂಟಿ ಭಾರಿ ಕಿಲಾಡಿ ಇದ್ದಾಳೆ. ಸ್ಕೋಪ್ ರಾಣಿ, ಎಲ್ಲಿಂದ ಕೊಲ್ಸ್ಲ ಇವೆಲ್ಲನ? ಹೌದಾ ಆಂಟಿ, ಅಷ್ಟೊಂದು ಕೊಟ್ರಾ? ಏ, ರೇಟ್ ಜಾಸ್ತಿ ಆಯಿತು ಬಿಡಿ ಆಂಟಿ, ನೀವು ಅಷ್ಟೊಂದೇನೋ ಕೊಡೋಕೆ ಹೋದ್ರಿ. ಇದ್ರ ಬೆಲೆ ಏನಿದ್ರು 15,000 ಅಷ್ಟೇ ಆಂಟಿ. ನಿಮ್ಗೆ ಯಾರೋ ಸರಿಯಾಗಿ ನಾಮ ಹಾಕಿದ್ದಾರೆ. ಇವಳಿಗೂ ಗೊತ್ತಾಗೈತೆ ರೇಟ್ ಇಷ್ಟೇ ಇದ್ರದ್ದು ಅಂತ. ಬಿಡು, ಗೊತ್ತಾದ್ರೆ ಗೊತ್ತಾಗಲಿ. ನಾನು ಆಗಲೇ 18,000 ಅಂತ ಹೇಳಿದ್ದೀನಲ್ಲ, ಏನಾದರೂ ಮಾಡ್ಕೊಂಡು. ಹ್ಞೂ ಸರಿ ಶ್ವೇತಾ, ಆಯಿತು. ಸೌಮ್ಯಮ್ಮ ಏನೋ ಮಂತಕ್ಕೆ ಬರ್ತೀನಿ, ಏನೋ ಆಂಟಿ ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿದ್ರು. ನಾನು ಹೋಗ್ತೀನಿ ಕಣಮ್ಮ. ಹ್ಞೂ ಸರಿ ಆಯಿತು, ಬಾಯ್. ಆಂಟಿ, ನೀವೇನೋ ಸೌಮ್ಯನ ಹತ್ರ ಏನೋ ಯೂಟ್ಯೂಬ್ ಚಾನಲ್ ಏನೋ ಓಪನ್ ಮಾಡ್ಕೊಂಡು ಕೊಡು, ನನಗೂ ವಿಡಿಯೋ ಹಾಕೋದು ಹೇಳ್ಕೊಂಡು ಕೊಡು ಅಂತ ಹೇಳಿದ್ರಂತೆ ಸೌಮ್ಯ ಹಂಗಂತಿದ್ಲು, ನಿಜನಾ? ಹ್ಞೂ ಹೌದಮ್ಮ, ಕೇಳಿದ್ದೆ. ಅದಕ್ಕೆ ಇವತ್ತು ಬರ್ತೀನಿ ಅಂತ ಹೇಳೋಳೆ, ಹೋಗ್ತೀನಿ. ನೀನು ಯೂಟ್ಯೂಬ್ ಮಾಡಂಗಿದ್ರೆ ಮಾಡು, ಒಳ್ಳೆ ದುಡ್ಡಾಗುತ್ತಂತೆ ಕಣಮ್ಮ. ಅವಳು ಸೌಮ್ಯ ನೋಡ್ದ, ಎಂಥ ಮನೆ ಕೊಡ್ಸೋಳೆ, ಎಂಥ ಕಾರ್ ತಗೊಂಡವಳೆ. ಹುಡುಗಿ ಕೆಲ್ಸಕ್ಕೂ ಹೋಗಲ್ಲ, ಏನೂ ಇಲ್ಲ. ಅಬ್ಬಬ್ಬಬ್ಬ. ಹ್ಞೂ ಆಂಟಿ, ನನಗೂ ಗೊತ್ತು, ನಾನು ಅಲ್ಲೇ ಮಾಡ್ತಾಯಿದ್ದೀನಿ. ಆದರೆ ಇನ್ನೂ ನನಗೆ ಫುಲ್ ಸಬ್ಸ್ಕ್ರೈಬರ್ ಸಿಕ್ಕಿಲ್ಲ, ವಾಚ್ ಅವರ್ಸು ಆಗಿಲ್ಲ. ನಾನು ಡೈಲಿನ ಪ್ರಯತ್ನ ಪಡ್ತಿದ್ದೀನಿ ನೋಡಿ ಆಂಟಿ. ಆದ್ರೂ ಆಂಟಿ, ಏ ಸೌಮ್ಯ ಗ್ರೇಟ್ ಬಿಡಿ ಆಂಟಿ. ನಾವು ಇಷ್ಟೊಂದು ಹೊಲ್ದಾಗು ಮನೆಯಾಗೂ ಬಳ್ಕೊಂಡು ಸಾಯ್ತೀವಿ, ಅಷ್ಟೊಂದು ದುಡಿಯೋಕ್ಕೆ ಆಗಲ್ಲ ಆಂಟಿ. ಅವಳು ನೋಡು, ಮನೇಲೇ ಇದ್ದು ಎಷ್ಟೊಂದು ದುಡ್ಕೊಂಡವಳೆ, ಹೆಂಗೆ ಮಾಡೋಳೆ. ಹ್ಞೂ, ಅದಕ್ಕೇನಾ ಆಮೇಲೆ ನಾನು ಹಂಗೆ ವೀಡಿಯೋಗಳ್ನ ಹಾಕೋಣ ಅಂದ್ಕೊಂಡಿದ್ದೀನಿ. ಏನಿಲ್ಲ ಕಣಮ್ಮ, ಅವಳು ಹೇಳಿದ್ಲು ಏನೋ ಡೈಲಿ ವ್ಲಾಗ್ಸ್ ಹಾಕ್ಬೇಕಂತೆ. ಅದೇ ನಾವು ಏನೇನು ಕೆಲಸ ಮಾಡ್ತೀವಿ, ಏನು ನಮ್ಮ ಮನೆ ತೋರ್ಸೋದಂತೆ. ಆಮೇಲೆ ಹಿಂಗೆ ಏನಾದರೂ ನಾವೆಲ್ಲಾದರೂ ಹೋಗ್ತೀವಲ್ಲ, ಅವೆಲ್ಲ ವೀಡಿಯೋ ಮಾಡೋಕಿರೆ ಚೆನ್ನಾಗಿ ಕ್ಲಿಕ್ ಆಗ್ತಾವಂತೆ. ನಾವು ಅಡುಗೆ ಮಾಡೋದು, ಹೊಲಕ್ಕೆ ಹೋಗೋದು, ಕೆಲಸ ಮಾಡೋದು, ಎಮ್ಮೆ ಮೈ ತೊಳೆಯೋದು, ಅವೆಲ್ಲ ಹಾಕಿರು ಓಡ್ತಾವಂತೆ ಕಣಮ್ಮ. ಅದಕ್ಕೆ ನಾನು ಏನನ್ನ ಹೆಂಗಿದ್ರು ಹೊಲದ ಕೆಲಸ ಮಾಡ್ತಿರ್ತೀನಲ್ಲ, ಆವಾಗ ವೀಡಿಯೋ ಮಾಡಿ ಹಾಕೋಣ ಅಂತ ಅದಕ್ಕೆ ಕಲಿಸ್ಕೊಡ್ತೀನಿ ಆಂಟಿ ಅಂತ ಹೇಳಿದ್ಲು. ಅದಕ್ಕೆ ಬತ್ತಾಳಂತೆ, ಹೋಗ್ತೀನಿ, ಟೈಮ್ ಆಗುತ್ತೆ. ಸರಿನಾ? ಬೇಜಾರು ಮಾಡ್ಕೊಂಬೇಡ, ಅದೆಲ್ಲ ಕಲ್ತ್ಕೊಂಡ್ಮೇಲೆ ಬಂದು ಮಾತಾಡೋಣ ಶಣ ಕುತ್ಕೊಂಡು. ಹ್ಞೂ ಸರಿ ಆಂಟಿ, ಆಯಿತು, ಹೋಗಿ. ಪಾಪ ಬತ್ತಾಳ ಅವಳು. ಈ ಸೌಮ್ಯ ಬರ್ತೀನಿ ಅಂತ ಹೇಳಿದ್ಲಲ್ಲ, ಈ ಹುಡುಗಿ ಇಷ್ಟೊತ್ತರ ಬರಲಿಲ್ವಲ್ಲ, ಯಾಕೆ? ಬತ್ತಾಳೋ ಬರಲ್ವೋ? ನನಗೆ ಸುಮ್ಮ ಸುಮ್ಮನೆ ಹೇಳಿ ಕಾಗೆ ಆರಿಸಿಳು. ಏನು ಮಾಡೋದು? ಫೋನ್ ಮಾಡೋಣ ಒಂದ್ಸತಿ, ಇಲ್ಲ ಇನ್ನೊಂದು ಕಾಲು ಗಂಟೆ ಕಾಯೇನೆ. ಏನು ಮಾಡೋಣ? ಏ ಇಲ್ಲ ಇಲ್ಲ ಇಲ್ಲ, ಪಾಪ ಅವಳು ಅಂಥ ಹುಡುಗಿ ಅಲ್ಲ, ಒಳ್ಳೆ ಹುಡುಗಿ. ಅವಳಿಗೆ ಏನಾನ ಕೆಲಸ ಇರುತ್ತೆ, ಅವಳು ವೀಡಿಯೋ ಪಾಡಿ ಹಾಕ್ತಿರ್ತಾಳೇನೋ. ನೋಡೋಣ, ಇನ್ನೊಂದು ಕಾಲು ಗಂಟೆ ಬರ್ತಾಳೆ. Hi aunty.
ಹಾಯ್ ಸೌಮ್ಯ, ಬಾರಮ್ಮ ಒಳಕ್ಕೆ. ಆಂಟಿ ಸಾರಿ ಆಂಟಿ, ಲೇಟ್ ಆಗಿಬಿಟ್ಟು. ನನಗೆ ಸ್ವಲ್ಪ ಏನೋ ವೀಡಿಯೋ ಎಡಿಟ್ ಮಾಡೋದಿತ್ತು, ಮಾಡ್ತಾ ಇದ್ದೆ, ಅದಕ್ಕೆ ಲೇಟ್ ಆಯಿತು. ಸೊ ಸಾರಿ ಆಂಟಿ. ಇರಲಿ ಬಿಡಮ್ಮ, ನೀನು ಪಾಪ ನಿನ್ನ ಎಷ್ಟು ಕೆಲಸ ಇರ್ತವೆ ಮುಗಿಸ್ಕೊಂಡು ಬಂದೆಲ್ಲ ಕೊನೆಗೂ ಸದ್ಯಕ್ಕೆ ನಮ್ಮಂಥವ್ರ ಮನೆಗೆ. ಸರಿ ಆಯಿತು, ಬಾ ಕುತ್ಕೋ ಬಾ ಇಲ್ಲಿ. ಆಂಟಿ ನಿಮ್ಮ ಮನೆ ತುಂಬ ಚೆನ್ನಾಗಿದೆ ಆಂಟಿ, ಸಿಂಪಲ್ ಆಗಿದ್ರು ನೀಟಾಗಿ ಇಟ್ಕೊಂಡಿದ್ದೀರಾ, ಸೂಪರ್ ಆಂಟಿ. ನನಗಿಂತ ಮನೆಗಳಂದರೆ ತುಂಬ ಇಷ್ಟ ಆಂಟಿ. Thanks ಕಣಮ್ಮ. ಏನೋ ಬಡವ್ರ ಮನೆ ಹಂಗೆ ಸುಮಾರಾಗಿ ಐತೆ, ಏನಾದ್ರು ನಿಮ್ಮಂಥ ಮನೆ ಎಲ್ಲಿ ಕಟ್ಟಿಸ್ಕೊಳಕ್ಕಾಗುತ್ತೆ ನಮ್ಮ ಕೈಲಿ ಹೇಳಮ್ಮ. <laughs> Thanks aunty. ಸರಿ ಆಂಟಿ, ಫೋನ್ ತಗೊಂಬಂದ್ರಾ? ಚೆನ್ನಾಗಿದೆಯಾ? ನಿಮ್ಗೆ ಇಷ್ಟ ಆಯ್ತಾ ಫೋನು? ಹ್ಞೂ ತಗೊಂಬಂದೆಮ್ಮ. ಬಾ ಒಂಚೂರು ಜಲ್ದಿ ಜಲ್ದಿ ಹೇಳ್ಕೊಂಡು ಕೊಡು, ನಾನು ಸಾಯಂಕಾಲಕ್ಕೆ ಇನ್ನು ಲೇಟ್ ಆದರೆ ಸೀಮೆ ಹಸ ಕಟ್ಟಾಕಬೇಕು, ಎಮ್ಮೆ ಇಟ್ಕೊಂಬರ್ಬೇಕು, ಅಯ್ಯೋ ಹಾಲು ಕರಿಬೇಕು, ಹಾಲು ಡೈರಿಗೆ ಹಾಕಬೇಕು, ಕೆಲಸ ಜಾಸ್ತಿ ಐತೆ. ಬಾರಮ್ಮ ಒಂಚೂರು ಜಲ್ದಿ ಹೇಳ್ಕೊಂಡು ಕೊಡು, ಬೇಜಾರು ಮಾಡ್ಕೊಂಬೇಡ. ಸರಿ ಆಂಟಿ, ಫೋನ್ ಕೊಡಿ ಇಲ್ಲಿ. ಇದು ನೋಡಿ ಆಂಟಿ, ಇದು ಮೇಲ್ ಐಡಿ ಕ್ರಿಯೇಟ್ ಮಾಡೋಕ್ಕೆ ಫಸ್ಟು ನಿಮ್ಮದು ಏನಂತ ಮೇಲ್ ಐಡಿ ಕ್ರಿಯೇಟ್ ಮಾಡಿ ಹೇಳಿ, ನಿಮ್ಗೆ ಏನಂತ ಐಡಿ ಇದ್ದರೆ ಹೇಳಿ. ಏನು ನನಗೆ ಅವೆಲ್ಲ ಗೊತ್ತಾಗಲ್ಲಮ್ಮ, ನೀನೇನ ಏನಾದರೂ ಒಂದು ಚೆನ್ನಾಗಿರೋದು ಅಟ್ರಾಕ್ಟಿವ್ ಆಗಿರೋಂಥದ್ದು ಇಕ್ಕಮ್ಮ. ಹ್ಞೂ ಆಂಟಿ ಪರವಾಗಿಲ್ಲ, ತುಂಬ ಸ್ಮಾರ್ಟ್ ಆಗಿದ್ದಾರೆ. ಹೌದಾ? ಸರಿ ಆಂಟಿ ಆಯಿತು. ನಿಮ್ಮದು ಹೆಸರು ಶಾಂತಮ್ಮ ಅಲ್ವಾ? ನಿಮ್ಮ ಹಸ್ಬೆಂಡ್ ಹೆಸರು ಸೋಮನಾಥ್ ಅಲ್ವಾ? shantisomanath@gmail.com ಅಂತ ಇದ್ದಾನಾ? ನಮ್ಮ ಯಜಮಾನ್ರ ಹೆಸರು ಬರುತ್ತೆ ನಮ್ಮ. ಇರಲಿ ಇಕ್ಕು. ಶಾಂತಿ ಸೋಮನಾಥ್. ಎಷ್ಟಿಕ್ತೀಯ ನಂಬರು? ಶಾಂತಿ ಸೋಮನಾಥ್ 25 ಅಂತ ಇಡಮ್ಮ. ಹ್ಞೂ ಸರಿ ಆಂಟಿ ಆಯಿತು, ಹಂಗೆ ಇಡ್ತೀನಿ. ಈಗ ನೋಡಿ, ಈಗ ನಿಮ್ಮದು ಮೇಲ್ ಐಡಿ shantisomanath25@gmail.com. ಅದು ಪಾಸ್ವರ್ಡು ಸೀಕ್ರೆಟ್, ಅದು ಬರ್ಕೊಡ್ತೀನಿ, ಇಟ್ಕೊಂಡಿರಿ ಆಯಿತಾ? ಹ್ಞೂ ಸರಿ ಆಯಿತು. ನೋಡಿ ಈಗ ಯೂಟ್ಯೂಬ್ಗೆ ಹೋಗಿ ಇಲ್ಲಿ ನಿಮ್ಮದು ಫೋಟೋ ಇದು ಬರುತ್ತಲ್ಲ ರೌಂಡ್ ಸಿಂಬಲ್, ಅಲ್ಲಿ ನಿಮ್ಮದು DP ಏನಾದರೂ ಫೋಟೋ ಹಾಕಿ. ಮತ್ತು ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಬರುತ್ತೆ. ಆ ಕ್ರಿಯೇಟ್ ಅಕೌಂಟಲ್ಲಿ ಹೋಗ್ಬಿಟ್ಟು ನಿಮ್ಮದು ಯಾವ ಥರ ನೀವು ಇದು ವೀಡಿಯೋಸ್ ಹಾಕ್ತೀರಾ? ಶಾಂತಮ್ಮ ವಿಲೇಜ್ ಲೈಫ್ ಅಂತ ಹಾಕ್ತೀರಾ? ಸರಿ ಆಯಿತು, ಶಾಂತಮ್ಮ ವಿಲೇಜ್ ಲೈಫ್ ಅಂತ ಹಾಕಿ ಅದಕ್ಕೆ ಇಲ್ಲಿ ಹ್ಯಾಂಡಲ್ ಮಾಡೋದು ಶಾಂತಮ್ಮ ವಿಲೇಜ್ ಲೈಫ್ ಅಂತ ಕೊಡಿ, ಸರಿನಾ? ಇಷ್ಟೇ ಆಂಟಿ. ಆಮೇಲೆ ಅದಕ್ಕೆ ಏನೋ ಸ್ವಲ್ಪ ಪ್ರೋಸೆಸ್ ಐತೆ, ಅದನ್ನೆಲ್ಲ ತೋರಿಸ್ಕೊಡ್ತೀನಿ ನೋಡಿ. ಯೂಟ್ಯೂಬ್ ಚಾನಲಲ್ಲಿ ಇಲ್ಲಿ ಕ್ರಿಯೇಟ್ ಚಾನಲ್ ಅಂತ ಬರುತ್ತೆ, ಇದು ಕ್ಲೋಸ್ ಆಗುತ್ತೆ. ಹ್ಞೂ ಆಯಿತು. ನೋಡಿ ಆಂಟಿ, ಯೂಟ್ಯೂಬ್ಗೆ ವೀಡಿಯೋ ಯಾವ ಥರ ಹಾಕೋದಂತ ತೋರಿಸ್ತೀನಿ. ನೀವು ಡೈಲಿ ಸಂಜೆ ಏನಾದರೂ ಕೆಲಸ ಮಾಡ್ತಿರ್ತೀರಲ್ಲ, ಹೊಲದಲ್ಲಿ ಕಳೆ ತೆಗೆಯೋದು ಅಥವಾ ಹೊಲ ಬಿತ್ತೋದು, ಮೇವು ಕೊಯ್ಯೋದು, ಏನಾದ್ರೂ ನಿಮ್ಮ ಮಗನ ಕೈಲೋ ನಿಮ್ಮ ಹಸ್ಬೆಂಡ್ ಕೈಲೋ ವೀಡಿಯೋ ಮಾಡಿಸ್ಕೊಂಡು ಇಟ್ಕೊಳ್ಳಿ. ಅದನ್ನು ಎಡಿಟ್ ಮಾಡಿಬಿಟ್ಟು, ಎಡಿಟ್ ಯಾವ ಆ್ಯಪಲ್ಲಿ ಮಾಡ್ತೀರಾ? ಇನ್ಶಾಟಲ್ಲೋ ಅಥವಾ ಪವರ್ ಡೈರೆಕ್ಟರಲ್ಲೋ ಅಥವಾ ಕೈನ್ ಮಾಸ್ಟರಲ್ಲೋ ಎಡಿಟ್ ಮಾಡಿರಿ. ಎಡಿಟ್ ಮಾಡಿದ್ದಾದಮೇಲೆ ಅದಕ್ಕೆ ಮ್ಯೂಸಿಕ್ ಕೊಡಿ, ಸ್ವಲ್ಪ ವ್ಯಾಲ್ಯೂಮ್ ಕಮ್ಮಿ ಕೊಡಿ ಮ್ಯೂಸಿಕ್ದು. ಅದನ್ನು ಆದಮೇಲೆ ಒಂದು 3 ನಿಮಿಷ 4 ನಿಮಿಷ ಮಾಡಿ ಸಾಕು ಸ್ಟಾರ್ಟಿಂಗ್ ಅಷ್ಟು, ಆಮೇಲೆ ಜಾಸ್ತಿ ಮಾಡ್ಕೊಂಡಿರಂತೆ, ಸರಿನಾ? ಅದರಲ್ಲಿ ನೀವು ರಿಯಾಲಿಟಿ ಏನಂತ ಹೇಳ್ಬೇಕು, ಯಾವ ಥರ ಜನಗಳಿಗೆ ರೀಚ್ ಆಗಬೇಕು ಅಂದರೆ ನೀವು ಯಾವ ಥರ ಕೆಲಸ ಮಾಡ್ತೀರಾ ಏನೋ ಒಂಚೂರು ಅಟ್ರಾಕ್ಟಿವ್ ಆಗಿರಬೇಕು. ಅದೆಲ್ಲ ಎಡಿಟ್ ಮಾಡ್ಕೊಂಡು ಆದಮೇಲೆ ಅದನ್ನು ಸೇವ್ ಮಾಡ್ಕೊಳ್ಳಿ ಗ್ಯಾಲರಿಗೆ. ಅದೆಲ್ಲ ಗ್ಯಾಲರಿಗೆ ಸೇವ್ ಮಾಡ್ಕೊಂಡಾದ್ಮೇಲೆ ಯೂಟ್ಯೂಬ್ಗೆ ಹೋಗಿ, ಯೂಟ್ಯೂಬ್ಗೆ ಹೋದ್ಮೇಲೆ ಅಲ್ಲಿ ಪ್ಲಸ್ ಮಾರ್ಕ್ ಇರುತ್ತಲ್ಲ ಅಲ್ಲ, ಅಥವಾ ಯೂಟ್ಯೂಬ್ ಸ್ಟುಡಿಯೋ ಒಂದು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಸ್ಟುಡಿಯೋ ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲೂ ಪ್ಲಸ್ ಮಾರ್ಕ್ ಇರುತ್ತೆ ಮೇಲೆ, ಅಲ್ಲಿಗೆ ಹೋಗಿ ಅಲ್ಲಿ ಅಪ್ಲೋಡ್ ಅದಕ್ಕೆ ಕ್ಲಿಕ್ ಮಾಡಿದ್ರೆ ಬರುತ್ತೆ.
ಅವಾಗ ಅಲ್ಲಿ ಕ್ಲಿಕ್ ಮಾಡಿದ್ರೆ ಬರುತ್ತಲ್ಲ, ಅಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿ. ತಿರ್ಗಿ ಅಲ್ಲಿ ಎಡಿಟ್ ಆಪ್ಷನ್ ಅಂತ ಪೆನ್ಸಿಲ್ ಥರ ಮಾರ್ಕಿರುತ್ತೆ, ಅಲ್ಲಿ ಹೋಗಿ ತಮ್ನೈಲ್ ಕೊಡಿ. ತಮ್ನೈಲ್ ಅಂತ ಅದು ಕೊಟ್ಟರೆ ಕಸ್ಟಮ್ ತಮ್ನೈಲ್ ಅಂತ ಬರುತ್ತೆ. ಕಸ್ಟಮ್ ತಮ್ನೈಲ್ ಕೊಡಿ. ಆವಾಗ ನಿಮ್ಮ ತಮ್ನೈಲ ಫಸ್ಟು ತಮ್ನೈಲ್ ಕ್ರಿಯೇಟ್ ಮಾಡ್ಕೊಳ್ಳಿ. ಪಿಕ್ಸೆಲ್ ಲ್ಯಾಬು ಅಥವಾ ಫೋಟೋ ಗ್ರಿಡ್ಡು ಎಲ್ಲಾದರೂ ಹೋಗಿ ತಮ್ನೈಲ್ ಮಾಡ್ಕೊಳ್ಳಿ. ಕ್ರಿಯೇಟ್ ಮಾಡಿಕೊಂಡು ಅಲ್ಲಿ ಪೆನ್ಸಿಲ್ ಮಾರ್ಕೊಂಡೆಲ್ಲ ಕಸ್ಟಮ್ ಎಡಿಟು ಅಲ್ಲಿಗೆ ಹೋಗಿ ಸೆಲೆಕ್ಟ್ ಮಾಡ್ಕೊಳ್ಳಿ ನಿಮ್ಮ ತಮ್ನೈಲ. ಅದೆಲ್ಲ ಆದಮೇಲೆ ಆಂಟಿ ಟೈಟಲ್ ಅಲ್ಲಿ ಟೈಟಲ್ ಅಂತ ಬರುತ್ತೆ. ಅಲ್ಲಿ ಟೈಟಲು ನೀವು ಯಾವ್ದು ವೀಡಿಯೋ ಮಾಡ್ತಿದ್ದೀರಾ ಅಂತ ಅದನ್ನು ಏನಂತ ಕೊಟ್ಟು ತಮ್ನೈಲ್ ಹಾಕಿರ್ತೀರಲ್ಲ, ಅದೇ ಥರನೇ ಟೈಟಲ್ ಕೊಟ್ಬಿಡಿ. ಆಮೇಲೆ ಡಿಸ್ಕ್ರಿಪ್ಷನ್ ಅಷ್ಟೇ. ಡಿಸ್ಕ್ರಿಪ್ಷನಲ್ಲೂ ಸ್ವಲ್ಪ ಏನಾದ್ರೂ ನೋಡಿ, ನಿಮ್ಗೆ ಐಡಿಯಾ ಬರುತ್ತೆ ಅದೆಲ್ಲ ಆಗ್ತಾ ಆಗ್ತಾ. ಡಿಸ್ಕ್ರಿಪ್ಷನ್ನು ಹಾಕಿ, ಮತ್ತು ಡಿಸ್ಕ್ರಿಪ್ಷನ್ ನಿಮ್ಮ ಟೈಟಲ್ಲು ಹಾಕಿ, ಆಮೇಲೆ ನಿಮ್ಗೆ ಏನಾದರೂ ಹ್ಯಾಶ್ ಟ್ಯಾಗ್ ಹಾಕಿ, ವೀಡಿಯೋಸು, ವೈರಲ್ ವೀಡಿಯೋಸ್ ಆ ಥರ ಏನಾದರೂ ಹಾಕಿ, ಆ ಥರ ಎಲ್ಲ ಮಾಡಿ ಅಪ್ಲೋಡ್ ಕೊಡಿ. ಸರಿ ಆಯಿತಾ? ಸರಿ ಆಂಟಿ, ಆಯಿತು. ಆಂಟಿ ಇರಿ ಒಂದು ನಿಮಿಷ, ನಮ್ಮ ಅಪ್ಪಾಜಿ ಯಾಕೋ ಎರಡು ಸತಿ ಫೋನ್ ಮಾಡಿದ್ರು. ಆಮೇಲೆ ಹೇಳ್ತೀನಿ, ಮಾತಾಡ್ಬಿಟ್ಟು ಬರ್ತೀನಿ. ಹಲೋ ಅಪ್ಪಾಜಿ ಹೇಳಿ. ಸರಿ ಅಪ್ಪಾಜಿ, ಬರ್ತಿದ್ದೀರಾ? ಬನ್ನಿ ಅಪ್ಪಾಜಿ, ಆಯಿತು ನಂದು ಕೆಲಸ, ಬನ್ನಿ ಹೊರಟಿರ್ತೀನಿ. ಸರಿ ಆಂಟಿ, ಸರಿ ಅಪ್ಪಾಜಿ. ಆಂಟಿ, ನಿಮ್ಗೆ ಅರ್ಥ ಆಯ್ತಲ್ಲ ನಾನೆಲ್ಲ ಹೇಳ್ಕೊಟ್ಟಿದ್ದು? ಸರಿ ಆಂಟಿ, ಅಪ್ಪಾಜಿ ಬರ್ತಾರಂತೆ, ನಾನು ಹೊರಡ್ತೀನಿ. ಇನ್ನು ಆಂಟಿ ನೆಕ್ಸ್ಟ್ ಟೈಮ್ ಇನ್ನೊಂದ್ಸರಿ ಬಂದು ನಿಮ್ಗೆ ಏನಾದರೂ ಡೌಟ್ ಬಂತಂದರೆ ನನಗೆ ಫೋನ್ ಮಾಡಿ, ಇಲ್ಲಾಂದರೆ ನಮ್ಮ ಮನೆ ಹತ್ರ ಬನ್ನಿ ಹೇಳ್ಕೊಡ್ತೀನಿ ಅಂತ. ಸಂಕೋಚ ಪಡಬೇಡಿ ಆಂಟಿ, ಪ್ಲೀಸ್. ಆಯಿತು. ಸರಿ ಅಮ್ಮ, ತುಂಬ thanks ಕಣಮ್ಮ ಇಷ್ಟು ಹೇಳ್ಕೊಟ್ಟಿದ್ದಕ್ಕೆ. ಕುತ್ಕೊಳ್ಳಮ್ಮ. ಸರಿ, ನಾನೇನೋ ಕಾಫಿನ ಏನಾದ್ರು ತೊಗೊಂಬರ್ತೀನಿ, ಕುಡಿಯುವಂತೆ. ಇಲ್ಲ ಇಲ್ಲ ಆಂಟಿ, ಬೇಡ, ನಮ್ಮ ಅಪ್ಪಾಜಿ ಬರ್ತಾರೆ ಈಗ, ಆವಾಗಲೇ ಬರ್ತಾ ಇದ್ದೀನಿ ಹೊರಟಿದ್ದೀನಿ ಅಂತ ಫೋನ್ ಮಾಡ್ತಾಯಿದ್ರು. ಬೇಡ ಆಂಟಿ, thanks. ಏ ಇಲ್ಲ ಸೌಮ್ಯ, ಎಲ್ಲಾದರೂ ಉಂಟಾ ಸೌಮ್ಯ? ಇಷ್ಟು ಹೊತ್ತು ಹೇಳ್ಕೊಟ್ಟಿದ್ಯಾ, ನನಗೋಸ್ಕರ ರಿಸ್ಕ್ ತಗೊಂಡಿದ್ಯಾ. ಒಂದು ಲೋಟ ಕಾಫಿ ಕುಡಿಲಿಲ್ಲ ಅಂದರೆ ಹೆಂಗಮ್ಮ? ಊಟನೇ ಮಾಡು ಅಂತ ಇದೆ, ನಿಮ್ಮ ಅಪ್ಪಾಜಿ ಬರ್ತೀವಿ ಅಂದ್ರಲ್ಲ, ಅದಕ್ಕೆ ಸುಮ್ಮನಾದೆ. ಸರಿ ಆಂಟಿ, ಬೇಗ ಒಂದು ಲೋಟ ಟೀ ತೊಗೊಂಬಂದ್ಬಿಡಿ ಸಾಕು. ಇವು ಆಂಟಿಗೆ ನಾನು ಹೇಳಿದ್ದು ಅರ್ಥ ಆಗಿದ್ರೆ ಸಾಕಪ್ಪ. ತಗೊಳಮ್ಮ ಸೌಮ್ಯ, ಟೀ ಮಾಡ್ಕೊಂಬಂದಿದ್ದೀನಿ, ಕುಡಿ. ಆಂಟಿ, ನಮ್ಮ ಅಪ್ಪಾಜಿ ಬಂದರು. ಬಾಯ್ ಆಂಟಿ, ಬರಲಾ? ಬಾಯ್ ಬಾಯ್. ಹೆಂಗೋ ಈ ಹುಡುಗಿ ಇಷ್ಟು ಹೇಳ್ಕೊಟ್ಲತ್ತ, ನಾನು ಯೂಟ್ಯೂಬ ಪಟುಬ ನೋಡಿ ಕಲ್ಕಂತೀನಿ ವೀಡಿಯೋ ಮಾಡೋದ. ಸರಿ, ಇಷ್ಟು ಹೇಳ್ಕೊಟ್ಟದು ಹೆಂಗೂ ಡೌಟ್ ಬಂದರೆ ಫೋನ್ ಮಾಡು ಅಂದ್ಲಲ್ಲ, ಫೋನ್ ಮಾಡಿ ತಿಳ್ಕೊಂತೀನಿ, ಅವಳೇ ಹೇಳ್ಕೊಡ್ತಾಳೆ, ಇಲ್ಲಾಂದರೆ ಯೂಟ್ಯೂಬಾಗಾದ್ರು ನೋಡಿ ಕಲ್ಕಂತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾನು ಇವತ್ತು ಯೂಟ್ಯೂಬ್ ವೀಡಿಯೋ ಮಾಡೋದು ಕಲ್ತ್ಕೊಂಡಿದ್ದೀನಿ. ಇವತ್ತು ಟ್ರಯಲ್ ನೋಡ್ತೀನಿ ಒಂದಿನ ಹೆಂಗೆ ಬರುತ್ತೆ ಅಂತ. ಚೆನ್ನಾಗಿ ಬಂದರೆ ನಾಳೆ ವೀಡಿಯೋ ಹಾಕ್ತೀನಿ. ನನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್. ವಿಡಿಯೋ ವಾಚ್ ಮಾಡೋದು ಮರಿಬೇಡಿ ಪ್ಲೀಸ್.